Audio Jungle. Audio Jungle.
ಶಾಸಕ ರಾಯರೆಡ್ಡಿಯವರು ಅಧಿಕಾರಿಗಳನ್ನ ಬಿಟ್ಟು ದೌರ್ಜನ್ಯ ನಡೆಸ್ತಾ ಇದ್ದಾರೆ, ಹಾಲಪ್ಪ ಆಚಾರ ಆರೋಪ. ಶಾಸಕ ರಾಯರೆಡ್ಡಿಯವರು ಅಧಿಕಾರವನ್ನ ಬಳಸಿಕೊಂಡು ಅಧಿಕಾರಿಗಳಿಂದ ದೌರ್ಜನ್ಯ ನಡೆಸ್ತಾ ಇದ್ದಾರೆ ಅಂತ ಮಾಜಿ ಶಾಸಕ ಹಾಲಪ್ಪ ಆಚಾರ್ ಅವರು ಆರೋಪಿಸಿದರು. ಕುಕ್ನೂರು ಪಟ್ಟಣದಲ್ಲಿ ರವಿವಾರ ನಡೆದ ಕೃಷಿ ಪತ್ತಿನ ಸಹಕಾರಿ ಸಂಘದ ಚುನಾವಣೆಯ ಫಲಿತಾಂಶವನ್ನ ಚುನಾವಣಾ ಅಧಿಕಾರಿಗಳು ಪ್ರಕಟಿಸದೆ ಮುಂದೂಡಿದ್ದು, ರವಿವಾರ ರಾತ್ರಿಯಿಂದ ಬಿಜೆಪಿ ಬೆಂಬಲಿತ ಅಭ್ಯರ್ಥಿಗಳು ಹಾಗೂ ಮುಖಂಡರು, ಕಾರ್ಯಕರ್ತರು ಎಪಿಎಂಸಿ ಆವರಣದಲ್ಲಿ ಅಹೋರಾತ್ರಿ ಧರಣಿ ನಡೆಸಿ ಸೋಮವಾರವೂ ಮುಂದುವರಿಸಿದ ಧರಣಿ ಸ್ಥಳಕ್ಕೆ ಆಗಮಿಸಿ ಅವರು ಮಾತನಾಡಿದರು. ನಮ್ಮ ಆಡಳಿತ ಅವಧಿಯಲ್ಲಿ ಯಲಬುರ್ಗಾ ತಾಲೂಕಿನಲ್ಲಿಯೇ ನಾವು ಸಹಕಾರಿ ಕ್ಷೇತ್ರದಲ್ಲಿ ಅಭೂತಪೂರ್ವ ಛಾಪು ಮೂಡಿಸಿದ್ದನ್ನ ನೋಡಿ ಕಾಂಗ್ರೆಸ್ನವರಿಗೆ ಅರಗಿಸಿಕೊಳ್ಳಲಾಗ್ತಾ ಇಲ್ಲ. ಕೆಟ್ಟ ಮನಸ್ಥಿತಿ ಹೊಂದಿದ ಕಾಂಗ್ರೆಸ್ಸಿಗರಿಗೆ ರೈತಪರ ಯಾವುದೇ ಕಾಳಜಿ ಇಲ್ಲ, ಅವರು ಎಲ್ಲಾ ಕಡೆಯಲ್ಲೂ ರಾಜಕೀಯ ನಡೆಸಲು ಮುಂದಾಗ್ತಾ ಇದ್ದಾರೆ ಅಂತ ಕುಟುಕಿದ್ರು. ಅವರಿಗೆ ರೈತರಿಗಂತೂ ಒಳ್ಳೆಯದನ್ನ ಮಾಡಲಾಗುವುದಿಲ್ಲ, ಮಾಡಿದ್ದನ್ನ ನೋಡಿ ಸಹಿಸಿಕೊಳ್ಳೋದು ಕೂಡ ಆಗ್ತಾ ಇಲ್ಲ ಎನ್ನುವುದಕ್ಕೆ ನಿನ್ನೆ ನಡೆದ ಒಂದು ಚುನಾವಣೆಯ ಸಾಕ್ಷಿ ಅಂತ ಹೇಳಿದ್ರು. ರಾಜ್ಯದಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದು ಎರಡು ವರ್ಷ ಆದರೂ ಇವರಿಗೆ ಜನಪರ ಕಾಳಜಿ ಇಲ್ಲ, ಕೇವಲ ಭ್ರಷ್ಟಾಚಾರದಲ್ಲಿ ಮುಳುಗಿದ್ದಾರೆ. ಇದರಿಂದ ಸಾಲು ಸಾಲು ಆತ್ಮಹತ್ಯೆಗಳಾಗ್ತಾ ಇವೆ. ಇದು ಸರ್ಕಾರದ ಅಭಿವೃದ್ಧಿಯೇ ಅಂತ ಪ್ರಶ್ನೆ ಮಾಡಿದ್ರು. ನೀರಾವರಿ ಬಗ್ಗೆ ಮಾತನಾಡುವ ರಾಯರೆಡ್ಡಿ ಅವರೇ, ನಿಮ್ಗೆ ಸಮರ್ಪಕವಾಗಿರುವ ಕುದುರೆ ಮೋತಿ, ಮುರುಡಿ ಬೇವೂರು ಕೆರೆಗಳನ್ನ ತುಂಬಿಸಲಾಗ್ತಾ ಇಲ್ಲ, ಇನ್ನೇನು ನೀರಾವರಿ ಮಾಡ್ತೀರಿ ನೀವು ಅಂತ ವ್ಯಂಗ್ಯವಾಡಿದ್ರು. ಇನ್ನು ರಾಯರೆಡ್ಡಿ ಅವರಿಗೆ ಇಷ್ಟು ವರ್ಷ ಇಲ್ಲದ ಸಹಕಾರಿ ಕ್ಷೇತ್ರದ ನೆನಪು ನಿನ್ನೆ ರವಿವಾರ ರವಿವಾರ ಮಾತ್ರ ನೆನಪಾದಂತಾಗಿದೆ. ಅದು ಸಾಮಾನ್ಯ ಅಧಿಕಾರಿಗಳನ್ನ ಬಲಿಪಶು ಮಾಡಲು ಅಂತ ಹೇಳಿದ್ರು. ನಂತರ ಹಾಲಪ್ಪ ಆಚಾರ ಪೊಲೀಸ್ ಇಲಾಖೆಯ ಡಿವೈಎಸ್ಪಿ ಮುತ್ತಣ್ಣ ಸವರುಗಳ ಜೊತೆ ಮಾತನಾಡಿ, ಆರು ಯಾರು ಪುರುಷಾರ್ಥಕ್ಕೆ ಮೂರ್ಛೆಯ ನಾಟಕ ಮಾಡಿ ಆಸ್ಪತ್ರೆ ಸೇರಿದ್ರು ಎನ್ನುವುದು ನನಗೆ ಗೊತ್ತು, ಚುನಾವಣೆ ಮೇಲಾಧಿಕಾರಿಯ ಮಾತಿಗೂ ಬೆಲೆ ಇಲ್ಲದಂತಾಗಿದೆ ಅಂತ ಹೇಳಿದ್ರು. ಒಂದು ವೇಳೆ ಚುನಾವಣಾಧಿಕಾರಿಗಳು ಸತ್ರೆ ಫಲಿತಾಂಶ ಪ್ರಕಟಿಸಿದಿಲ್ವೇ? ಪೊಲೀಸ್ ಇಲಾಖೆ ಹಾಗೂ ಕಾನೂನಿಗೆ ನಾವು ಗೌರವ ನೀಡ್ತೇವೆ, ಆದರೆ ನೀವು ಇದಕ್ಕೆ ಬೆಂಬಲ ನೀಡಿದರೆ ನಿಮ್ಮನ್ನ ಇದರಲ್ಲಿ ತಳಕು ಹಾಕಿಕೊಳ್ತೇವೆ ಅಂತ ಎಚ್ಚರಿಸಿ ನ್ಯಾಯಯುತ ಫಲಿತಾಂಶ ನೀಡುವಂತೆ ಆಗ್ರಹಿಸಿದರು. ವರದಿ ಪಂಚಯ್ಯ ಹಿರೇಮಠ, ಕುಕ್ನೂರು.
ಹಾಕಿ ಕೊಂಡೋಗ್ತಾರೆ ಅಂತ ಮಾಡಿ ಇಲ್ಲಿ ಹಾಕಿದಾರಂತ ಕೊಂಡೋಗ್ತಾರೆ. ಒಂದು ಆರೋ ಹೆಂಗೆ ಹೇಳ್ತಾನೆ ಹಂಗೆ ನಾವು ನೀವು ಕೇಳ್ತೀವಿ. ಹಾಂ, ಸುಪ್ರೀಂ ಅಂದ್ರೆ ಎಲ್ಲರಿಗೂ ಒಂದು ಸಂವಿಧಾನ, ಒಂದು ಚೌಕಟ್ಟು, ಕಾನೂನು ಐತೆ ಇಲ್ಲ? ಆರೋಗ್ಯ ಇಲ್ಲ ಹಾಗಾದ್ರೆ ಆರೋಗ್ಯ ಅದು ಆರೋ ಆರೋ ಕಾನೂನು ಚೌಕಟ್ಟೆ ಮಾಡಿದ್ರೆ ಗೌರವ.
ಸೇಮ್ ಆದೇಶ ಎಲ್ಲರಿಗೂ ಐತೆ ಅದು.
ಕಾನೂನು ಚೌಕಟ್ಟೆಗನೇ ಇಲ್ಲ, ಕಾನೂನು ಮುಟ್ಟ ಮಾಡ್ತೀನಿ ಅಂದ್ರೆ ಎಲ್ಲರೂ ಜೈನ ನಾನು ಕಳ್ಸ್ರಿ. ಯಾವನ್ ಕಳ್ಸ್ರಿ, ಏನು ಅಂಡರ್ಟೇಕಿಂಗ್ ಕೊಡ್ತಾನೆ, ಅಂಡರ್ಟೇಕಿಂಗ್ ಕೊಡ.
ಸಿಕ್ಕಿಲ್ಲ ಏನಿಲ್ರಿ, ಸುಮ್ಮನೆ ನೀವು ಬಂದಿಂದ ನಾವು ಕೇಳಿದ್ರಿ, ಬಿದ್ದಾನ ನಾಟಕ ಆಡ್ಯಾನ, ಹೋಗಿ ಹಾಸ್ಪಿಟಲ್ ಬಿದ್ದಾನ, ಎಲ್ಲ ಗುರ್ತಾಗತ್ತ. ಇಂಥ ಸಣ್ಣ ಸೊಸೈಟಿಗೆ ಯಾರು ಬಂದರೂ ಒಬ್ರು ಯಾರೋ ಬರ್ತಾರ. ಏನು ಅವ್ರಿಗೆ ಪಾರ್ಟಿ ಇಲ್ಲ, ಪಂಗಡ ಇಲ್ಲ, ಸಿಂಬಲ್ ಇಲ್ಲ. ಏನು ನಾವು ರಾಜಕೀಯ ಇದ್ರಾಗ ಇಂಟರ್ಫಿಯರ್ ಆಗಿದ್ರೆ ನಾಟಕ ಮಾಡಿ ಇಷ್ಟೆಲ್ಲ ಗಲೀಜು ಮಾಡೋದ್ರಾಗ ಯಾವ ಪುರುಷಾರ್ಥ ಐತೆ ಅಂತ ನಿಮ್ಮಂದವ್ರಿಗೆ ಬರಬಾರ್ದು, ನಾನಂದವ್ರು ಬರಬಾರ್ದು. ನೀವು ಯಾಕೆ ಬಂದ್ರೆ ನನಗೆ ಗೊತ್ತಿಲ್ಲ, ಏನಾಗಿತ್ತು ಇಲ್ಲಿ ಅಂತ ಅನಾಹುತ.
ಅಲ್ಲ, ಎಲ್ಲ ಕಡೆ ನಾವು ಬಂದೋಬಸ್ತ್ ಕೊಡುವಂತ
ಅಲ್ಲ ಅದರಲ್ಲ ಇಲ್ಲಿ ಪಿ ಎಸ್ ಆಗಿ ಮಿಕ್ಕಿ ನಿಂತಿದ್ದಿಲ್ಲ, ಎಲ್ಲಿ ಬಿದ್ದಾನ ತಿಳುವಳಿಕೆ ಇಲ್ಲ ಅಂತ ಅಂದ್ಕೊಳ್ಳ ಅವನಿಂದ್ರ ಎಲ್ಲರೂ ಹೋಗ್ಬಿಡದ. ಸುಮ್ಮನೆ ಎಲ್ಲರೂ ಉದ್ಯೋಗ ಬಿಟ್ಟು ಅಡ್ಡಾಡಂತಾಗ ಈ ತಪ್ಪು ನಿರ್ಣಯಗಳಿಂದನ ಎಲ್ಲರೂ ಸಫರ್ ಆಗ ಯಾಕೆ ಈ ಥರ ಬೇರೆ ಬೇರೆ ಅವ್ರ ಇಲಾಖೆನ ಡಿವಿಷನಲ್ ಏನಂದ್ರೆ ಆಫೀಸರ್ ಸಹಕಾರಿ ಇಲಾಖೆ ಅವ ಮಾತಾಡಿದವ್ರು ಹೇಳಿದ್ರು ಅವ್ರು, ಅವ ಯಾವತ್ತೇನಿಲ್ದ ಮಾಸ್ತರ್ ಹಾಕಿರ್ತೀರಿ ಮಾಡ್ಕೊಂಡಾರ, ಈ ರೀತಿ ಅದನ್ನ ಮಾಡ್ಬೇಕ್ರಿ ಅಂತ.
ಅವರು ಜಾಯಿಂಟ್ ರಿಜಿಸ್ಟರ್ಗೆ ಮಾತಾಡಿ. ಹೌದು, ಅವ್ರಿಗೂ ಮಾತಾಡಿದ್ವಿ. ಹೌದು, ಅವ್ರಿಗೂ ಮಾತಾಡಿದ್ವಿ. ರಿಟರ್ನಿಂಗ್ ಆಫೀಸರ್ ಇಲ್ಲ ಅಂದ್ರು ಅಸಿಸ್ಟೆಂಟ್ ರಿಟರ್ನಿಂಗ್ ಆಫೀಸರ್ ಅದಾರಲ್ರಿ, ಅವ್ರು ಬಂದು ಅನೌನ್ಸ್ ಮಾಡ್ಬೋದಲ್ಲ. ಅವ್ರ ಜಾಬ್ ಅವ್ರಿಗೆ ಐತಿ, ಪವರ್ ಐತೆ ಅವ್ರಿಗೂ.
ಹೆಲ್ಪ್ ಇದಾಗ್ತದಲ್ಲ,
ಅವ ಸತ್ನಂದ್ರೆ ಅಲ್ಲಿಗೆ ನಿಂದ್ರ ಅಧಿಕಾರಿ ಒಬ್ಬ ಸತ್ನಂದ್ರೆ ಅದ್ರ ಅಸಿಸ್ಟೆಂಟ್ ಇದ್ದಾವ,
ಪವರ್ ಡೆಲಿಗೇಟ್ ಹಾಕೋಬಿಡ್ತು, ಪವರ್ ಬೇರೆ
ಹಾ
ಮತ್ ಮಾಡ್ತಿರಲ್ಲ
ನೋಡ್ರಿ, ಅಸಿಸ್ಟೆಂಟ್ ರಿಟರ್ನಿಂಗ್ ಆಫೀಸರ್ ಶರಣಪ್ಪ ಕೌಂಟ್ ಮಾಡ್ಲಿ.
ಅಲ್ಲಿ ಹೋಗ್ಲಿ ಕೌಂಟ್ ಮಾಡಿ, ಯಾವ ಬರ್ತಾನೆ ಬರ್ತಿರ್ತಾನ. ನಾವೇನು ಇವರು ಅವರು ಅಂತ ಏನು ಯಾರ ಪಟ್ಟು ಮಾಡಕತ್ತೀವಿ? ಇಲ್ಲಿ ಪಕ್ಷನೇ ಇಲ್ಲ. ಇಲ್ಲಿ ಬರೇ ಏನಂದ್ರೆ ಫಾರ್ಮರ್ಸ್ ಅಂತಾನೆ ಐತೆ ಅದು.
ಸಹಕಾರ ಸಹಕಾರಿ ಸಹಕಾರಿಗಳು.
ಎಲ್ಲಾ ಕಡೆನೂ ಸೇಮ್ ಪ್ರೊಸೀಜರ್ ಅಲ್ರಿ, ಎಲ್ಲಾ ಕಡೆ ಎಲ್ಲಾ ಕಡೆ ಸೇಮ್ ಆಗೈತೆ ಅಂದ್ರೆ ಬೇರೆ
ನೋಡನೆ ಮಾಡೋಣ ಅಂದ್ರೆ ಹಿಂಗ ಹೋಗ್ಕೋವು ಇವು, ಇವು ಹೆಂಗ ಹೋಗ್ಕೋ. ಮತ್ತೆ ನಾವೇನಂತಂದ್ರೆ ಒಂದು ಸ್ವಚ್ಛ ಹೇಳ್ಬಿಡ್ತೀನಿ, ನಿಮ್ಮ ಬಗ್ಗೆ ನಮ್ಗೆ ಯಾವತ್ತೂ ಪೊಲೀಸ್ ಇಲಾಖೆ ಬಗ್ಗೆ ಗೌರವ ಐತಿ. ಆದ್ರೆ ನೀವು ಹೆಂಗ ನೋಡ್ಕೊಂಡಿರಿ ಅದು ನಿಮ್ಮ ಹಣೆ ಬರ, ನಾವೇನು ಮಾಡಕ್ಕೆ. ಆದ್ರೆ ನಮ್ಮನ್ನು ಮುಂದೆ ಹೋಗ್ಬಿಟ್ರಿ ಅಂದ್ರೆ ನಿಮ್ಮನ್ನು ತಳಗ್ ಬಿಟ್ಕೊಂಡು ನಾನು ಮುಂದೆ ನಿಮ್ಮನ್ನು ತಳಗ್ ಹಾಕ್ಕೊಂಡು ಹೋಗ್ತೀನಿ. ಮುಂದೆ ಅವಾಗ ಎಲ್ಲರೂ ನೀವು ಹಿಂಗೆ ಮಾಡಬಾರ್ದಾಗಿತ್ರಿ ಸಾಹೇಬ್ರ ಅಂದ್ರೆ ನಾವು ಏನು ಮಾಡೋದು? ಕಾನೂನಿಗೆ ಈ ದೇಶದೊಳಗೆ ಯಾರು ದೊಡ್ಡವರಿಲ್ಲ ಅನ್ನೋದು ನಾನು ಬೇರೆ ಹೇಳಬೇಕಾಗಿಲ್ಲ, ನೀವು ನನಗೆ ಹೇಳ್ಬೇಕು. ಹೇಳ್ರಿ ಇಂಥ ತಪ್ಪಾದ್ ನಿಮ್ಮಿಂದ ಅಂತ ಹೇಳ್ರಿ ಬೇಕಾರೆ. ನಿಮ್ಮಿಂದ ನಿಮ್ಮ ಫಾಲೋವರ್ಸಿಂದ ಇಂಥ ಈ ಚುನಾವಣೆ ಪ್ರಕ್ರಿಯೆ ತಪ್ಪಾಗಿದೆ ಅಂತ ಹೇಳ್ರಿ, ಹೇಳ್ತೀನಿ ನಾನು. ಇದು ಕೊಪ್ಪ ಕೊಪ್ಪಳದ ಪಿ ಎಲ್ ಡಿ ಬ್ಯಾಂಕಿಗೂ ಸೇಮ್ ಆರ್ಡರ್ ಐತೆ, ಇದ್ರಲ್ಲಿ ಸೇಮ್ ಆರ್ಡರ್ ಐತೆ.
ಸೇಮ್ ಆರ್ಡರ್ ಐತಿ, ಇಲ್ಲೇ ಇಟ್ಕೊಂಡು ಅದಾವ.
ಅಲ್ಲಿ ಎಲ್ಲದೂ ಶಾಂತಿಯುತವಾಗಿ ಎಲ್ಲ ಪ್ರಕ್ರಿಯೆ ಮಾಡ್ತಾರೆ. ಇಲ್ಲಿ ಯಾಕೆ ಮಾಡಿಸ್ಕೊಡ್ಲಿಲ್ಲ?
ಎರಡು ಕಾಪಿ ಅದು.
ಇಲ್ಲಿ ಯಾಕೆ ಮಾಡಿಸ್ಕೊಡ್ಲಿಲ್ಲ?
ಪಿ ಎಲ್ ಡಿ ಆರ್ಡರ್ same order
ಸೊಸೈಟಿ ಕಿನ್ನಾಳ್ ಕಿನ್ನಾಳ್ society ಇದೆಯಲ್ಲ.
ಇದು ಪಿ ಎಲ್ ಡಿ ರೀ. ನಾವು ಹೋಗಿದ್ವಿ ನಾವು ಹೋಗಿದ್ವಿ ಅಲ್ಲಿ ಆರ್ಡರ್ ಮಾಡ್ರ same, the returning officer is free to declare the election result without considering the votes of the petitioner.
ಸ್ವಲ್ಪ ಮೇಲೆ ಮ್ಯಾಗ ಎತ್ತಿರಿ ಕಣಕ್.
Same order ಐತಿ ಇದು. ಇಲ್ಲಿದ order same, the returning officer is free to declare the election result without considering the votes of the petitioner. Same order ಇದ್ದಾಗ ಅಲ್ಲಿ ರಿಸಲ್ಟ್ ಅನೌನ್ಸ್ ಮಾಡ್ರೆ, ಇಲ್ಲಿ ಯಾಕೆ ಅನೌನ್ಸ್ ಮಾಡಂಗಿಲ್ಲ?
ಹಲೋ.
ಲಾ ಅಂಡ್ ಆರ್ಡರ್ ಪ್ರಾಬ್ಲಮ್ ಆಗ್ಬಾರ್ದು ಅಷ್ಟೇ ಹೇಳ್ತಾ ಇದ್ದೀವಿ.
ಯಾರು ಮಾಡಿದ್ರ ಲಾ ಲಾ ಆ್ಯಂಡ್ ಆರ್ಡರ್ ಇಲ್ಲಿ ಪ್ರಾಬ್ಲಮ್ ಮಾಡಿದ್ರ? ಚುನಾವಣೆ ಆಗೋ ತನಕ ಮಾಡಿಲ್ಲ, ಎಲ್ಲದೂ ಆಗಿಲ್ಲ. ಲಾ ಆ್ಯಂಡ್ ಆರ್ಡರ್ ಏನಾದರೂ ಕೆಡಕ್ ಕಾರಣ ಯಾರಂದ್ರೆ ಎಲ್ಲರೂ ಆಗ್ತೀರಿ ನೀವು.
ಅಲ್ಲ, ಯಾಕೆ ಏನಾಯ್ತು ನಿನ್ನೆ ಎಲ್ಲ ಕಡೆ
ಪ್ರಕ್ರಿಯೆ ಯಾವ ಕರೆಕ್ಟ್ ಮಾಡಿದ್ರೆ ಯಾರು ಬರ್ತಿದ್ರು ಅಲ್ಲಿ? ಸಮೀಪನ ಒಬ್ಬನು ಬರ್ತಿದ್ದಿಲ್ಲ.
ಈಗ ಏನೇನು ಟಿವಿಯವರು ಬರ್ತಿಲ್ಲ ಸರ್, ಅಲ್ಲಿ ಪ್ಲೇಸ್ ಯಾವ್ದು ಟಿವಿ ಇರ್ಲಾರ್ದಕ್ಕೆ ಇಲ್ಲಿ ಕಂಟ್ರೋಲ್
ಈ ತನ ಮಕ್ಕದ ಮುಂದೆ.
ಏನಾರ ಇರ್ಲಿ, ಬೇರೆ ಕಡೆ ಎಲೆಕ್ಷನ್ಸ್ ಆಗ್ಯಾವ, ಅಲ್ಲಿ ಯಾಕೆ ಹಂಗಾಗಿಲ್ಲ? ಎಲೆಕ್ಷನ್ ಅದು ರಿಸಲ್ಟ್ ಅದು ಒಂದಿಷ್ಟು ಕಡೆ ಅವ್ರು ಆಗ್ಯಾವ, ಒಂದಿಷ್ಟು ಕಡೆ ನಮ್ಮ ಆಗ್ಯಾವ.
ಯಾರು ಆರಾಮಿಲ್ಲ ಆದ ಆಗಿದ್ದ ಯಾವಾಗ ಹೇಳ್ರಿ? ರಿಸಲ್ಟ್ ಅನೌನ್ಸ್ಮೆಂಟ್ ಮಾಡ್ಲಾರ್ದಂಗ ಆದ್ಮೇಲೆ.
ನಿಮಗೆ ಅಪವಾದ ಹೊರ್ಸ್ಕೊಂತೀರಿ, ಏನು ಅವಶ್ಯಕತೆ ಇತ್ತು?
ನಮ್ಗೆ ಗೊತ್ತಾಗ್ತದೆ.
ಮತ್ತೆ ಮೂಲವಾದಂತಹ ಮೂಲ ಸೌಕರ್ಯಗಳನ್ನು ಕೊಡುವಲ್ಲಿ ಬಹಳ ಯಶಸ್ವಿಯಾಗಿ ಯಲಬುರ್ಗಾ ತಾಲೂಕು ಸಹಕಾರಿ ಕ್ಷೇತ್ರದಲ್ಲಿ ತನ್ನದೇ ಆದ ಛಾಪನ್ನ ಸುಮಾರು ವರ್ಷಗಳಿಂದ ಇವತ್ತು ನಾವು ಮೂಡಿಸಿದ್ದೇವೆ. ಇಂಥ ಇದನ್ನೂ ಕೂಡ ನೋಡ್ತಕ್ಕಂಥ, ಇದನ್ನು ನೋಡಿ ಸಂತೋಷ ಪಡ್ತಕ್ಕಂಥ ಮಾನಸಿಕ ಸ್ಥಿತಿ ಕಾಂಗ್ರೆಸ್ಗೆ ಇಲ್ಲ ಅನ್ನೋದಕ್ಕೆ ನಿನ್ನೆಯ ಈ ಚುನಾವಣೆಯ ಉದಾಹರಣೆ. ಅವ್ರಿಗೆ ಯಾವತ್ತೂ ಯಾರು ಚೆನ್ನಾಗಿರ್ಬೇಕಾಗಿಲ್ಲ, ಯಾವ ರೈತ ವರ್ಗ ಚೆನ್ನಾಗಿರ್ಬೇಕಾಗಿಲ್ಲ, ಯಾವ ರೈತರಿಗೆ ನೀರು ಕೊಡಬೇಕು ಅಂತೇಳಿ ಎಂದೂ ಆಲೋಚನೆ ಮಾಡಿದವರಲ್ಲ. ರೈತ ಸಮುದಾಯವನ್ನ ನೆಮ್ಮದಿಯಿಂದ ನಿದ್ದೆ ಮಾಡ್ಲಿಕ್ಕೆ ಅವರು ಬಿಡ್ತಕ್ಕಂಥ ಕೆಟ್ಟ ಮನಸ್ಥಿತಿಯನ್ನು ಹೊಂದಿರತಕ್ಕಂಥ ಈ ಕಾಂಗ್ರೆಸ್ಸಿನವರು ಇವತ್ತು ಇನ್ನೂ ಕೂಡ ತಮ್ಮ ಪಾಪದ ಕೈಯನ್ನ ಇಲ್ಲಿ ಚಾಚಿದ್ದಾರೆ ಅಂದ್ರೆ ನಾವೆಲ್ಲರ ಆಲೋಚನೆ ಮಾಡಬೇಕು ಅಂತ ಹೇಳಿ ತಾಲೂಕಿನ ರೈತ ಸಮುದಾಯ ಸಹಜವಾಗಿ ರೈತರು ನಿಂದಿರ್ತಾರ, ತಮ್ಮ ಪ್ರತಿನಿಧಿಗಳನ್ನ ಆಯ್ಕೆ ಮಾಡ್ಕೊಳ್ತಾರ. ಆಯ್ಕೆ ಮಾಡಿಕೊಂಡ ನಂತರ ಸಹಜವಾಗಿ ಯಾರು ಇರ್ತಾರ ಅವ್ರಿಗೆಲ್ಲರೂ ಸಹಕಾರ ಕೊಟ್ಟು ಮುಂದಿನ ಐದು ವರ್ಷ ಆ ಸಂಘದ ಅಭಿವೃದ್ಧಿ ಮತ್ತು ಆ ಭಾಗದ ರೈತರ ಅಭಿವೃದ್ಧಿಗಾಗಿ ತಮ್ಮದೇ ಆದಂತ ಕೊಡುಗೆಯನ್ನು ಕೊಡ್ತಿರ್ತಾರೆ. ಯಾರು ಅವರಿವರಂತ ಇಲ್ಲ, ಇಲ್ಲಿ ಪಕ್ಷದ ಚಿಹ್ನೆ ಇಲ್ಲ. ಇಲ್ಲಿ ಆರಿಸಿ ಬರೋರು ಎಲ್ಲರೂ ರೈತ ಪ್ರತಿನಿಧಿಗಳು.
ನಾವು ರೈತರಿಗೆ ಅನ್ಯಾಯ ಆಗೈತಂತ ಭಾರತೀಯ ಜನತಾ ಪಾರ್ಟಿಯವ್ರು ಬಂದಿವಿ ಇವತ್ತು, ಯಾರಿಗೋ ನಮ್ಮರಿಗೆ ಆಗೈತಂತ ಅಲ್ಲ. ಇವತ್ತು ರೈತ ಸಮುದಾಯಕ್ಕೆ ಅನ್ಯಾಯ ಆದಾಗ ಭಾರತೀಯ ಜನತಾ ಪಾರ್ಟಿದ ಇವತ್ತು ರಸ್ತೆ ಬರ್ತಾ, ಕಾಂಗ್ರೆಸ್ ಬರೋದಿಲ್ಲ ಯಾವತ್ತು. ಕಾಂಗ್ರೆಸ್ ಯಾವತ್ತು ರೈತರ ಮೇಲೆ ಕಲ್ಲು ಹಾಕಾಕ ಸದಾ ಕಾಯ್ತಿರ್ತ. ರೈತರಿಗೆ ಒಳ್ಳೇದಕ್ಕಾರ ಮಾಡಕ್ಕಾಗೋದಿಲ್ಲ, ಮಾಡಿದಂತ ಕೆಲಸ ನೋಡಿ ಸಂತೋಷ ಪಡಕ್ಕೂ ಆಗೋದಿಲ್ಲ. ಇಂಥ ಮಾನಸಿಕ ಸ್ಥಿತಿ ಇವತ್ತು ಕಾಂಗ್ರೆಸ್. ಏನು ಜನರಿಗೆ ಇಲ್ಲ ಸಲ್ಲದ ಆಮಿಷ ಒಡ್ಡಿ ಅಧಿಕಾರಕ್ಕೆ ಬಂದಂತ ಈ ಕಾಂಗ್ರೆಸ್ಗರು ಕಳೆದ ಎರಡು ವರ್ಷದಲ್ಲಿ, ಇನ್ನು ಮೂರು ತಿಂಗಳು ಹೋದ್ರೆ ಎರಡು ವರ್ಷ ಆಗುತ್ತೆ ಇವ್ರ ಹಣೆ ಬರಕ್ಕೆ, ಯಾವ ಅಭಿವೃದ್ಧಿ ಬಗ್ಗೆ ಚಿಂತನೆ ಮಾಡಲಿಲ್ಲ, ಒಂದು ಪೈಸಾ ಕೆಲಸ ಇಲ್ಲ. ತುಂಬಾ ಭ್ರಷ್ಟಾಚಾರದಲ್ಲಿ ಮುಳುಗಿ ಇಡೀ ರಾಜ್ಯವನ್ನ ಇವತ್ತು ನಲಗಿಸ್ತಕ್ಕಂಥ, ಶೋಷಣೆ ಮಾಡ್ತಕ್ಕಂಥ ಕೆಲಸದಲ್ಲಿ ಇವತ್ತು ಕಾಂಗ್ರೆಸ್ ಸಿದ್ದರಾಮಯ್ಯ ಸರ್ಕಾರ. ಇಲ್ಲಿ ಒಬ್ಬ ಹಣಕಾಸಿನ ಏನಪ್ಪ ಅದು ಆರ್ಥಿಕ ಸಲಹೆಗಾರ, ಹಣಕಾಸಿನ ಸಲಹೆಗಾರ, ಹಣನೇ ಇಲ್ಲ, ಸಲಹೆ ಇಲ್ಲದ್ರೆ ಇವ್ರ ಅರ್ಥನ ಆಗೋದು. ಇವ್ರಿಗೆ. ಎಲ್ಲಾದ್ರೂ ಕೆಲಸದಲ್ಲೇ ಕೆಲಸ ಮಾಡುವುದಂತ ಕೆಲಸದಲ್ಲೇ ಒಬ್ಬ ನಾಯಕ ದಿವಾಳಿ ಆಗೈತೆ ಅನ್ನೋದಕ್ಕೆ ನಾನು ಒಂದಲ್ಲ ಎರಡಲ್ಲ, ಯಾವ ನೀರಾವರಿಗೂ ದುಡ್ಡಿಲ್ಲ, ಯಾವ ರಸ್ತೆ ಕಾಮಗಾರಿಗಳಿಗೂ ನೀರಿಲ್ಲ, ಯಾವ ಹೊಸ ಅಭಿವೃದ್ಧಿಗೂ ಇಲ್ಲ. ಹೋಗ್ರಿ ಇಲ್ಲಿ ಕಿನ್ನಾಳಗ ಸ್ವಂತ ಜನ ರಸ್ತೆ ಮಾಡ್ಕೊಂತಾರ. ನಿನ್ನೆ ಕೊಪ್ಪಳ ತಾಲೂಕದಾಗ ಒಂದು ಎಲ್ಲ ನೋಡಿದೆ ಪೇಪರ್ ನಿನ್ನೆ.